ಹಾಯ್ ಮಕ್ಕಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಇವತ್ತು ನಾವು ಸ್ವರಚಿಹ್ನೆಗಳ ಸಹಾಯದಿಂದ ತಯಾರಾಗುವ ಮೂರಕ್ಷರ ಶಬ್ದಗಳನ್ನು ನೋಡೋಣ ಬನ್ನಿ. ಓದುವುದು ಹಾಗೂ ಬರೆಯುವುದು ರೂಢಿ ಮಾಡಿಕೊಳ್ಳೋಣ. ಈಗ ನಾವು ಪ್ರಾರಂಭ ಮಾಡೋಣ. ಕಾಗದ, ಕಾಯಕ, ಗಾಯಕ, ಚಾಲಕ, ಚಾಮರ, ಜಾತಕ, ತಾವರ, ನಾಯಕ, ನಾಟಕ, ಯಶ, ಭಾರತ, ಹಾರಾಟ, ಮಾನವ, ಕಿರಿಯ, ವಿಷಯ, ಹಿರಿಯ, ವಿವಾಹ, ವಿಜಯ, ಮಿಠಾಯಿ, ಚಿಲಕ, ನಿಯಮ, ಇಲಾಖೆ, ಗಿರಾಕ, ವಿಚಾರ. ನೀರಾಟ, ದಿನೇಶ, ದೀಪಕ, ಭೀಕರ, ಗೀಜಗ, ಶೀತಲ, ಚೀರಾಟ, ಶರೀರ, ಜೀವಾಳ, ಫಕೀರ, ಹೀನಾಯ, ಶ್ರೀಮಂತ, ಹೀನಾಯ, ಕುರೂಪಿ, ಕುಪಿತ, ಹುಡುಗು, ಮಿನುಗು, ತಿರುಗು, ಹುಡುಕು, ಹುಡುಗ, ಹುಡುಗಿ, ಸುರಳಿ, ಹುರುಳಿ, ಪುರವ, ಗುರವ, ಯುಗಾದಿ, ಚೂರು. ಈ ಥರಾಗಿ ಶಬ್ದಗಳನ್ನು ನಾವು ಓದುವುದು ಮತ್ತು ಬರೆಯುವುದು ಮಾಡೋಣ. ಕೂಗಾಟ, ನೂತನ, ಮೂಗುತಿ, ನೂರಾರು, ಹೂರಣ, ಭೂಮಾತೆ, ತೂರಾಟ, ದೂರಾಗು, ರೂಪಾಯಿ, ಹೂದಾನಿ, ಪೂಜಿಸು, ಮೂಲಕ, ಜೂಜಾಟ, ಯೂರಿಯಾ, ಕೃಷಿಕ, ವೃಷಭ, ಸುಜನ, ಆಕೃತಿ, ಕೃತಕ, ಅಮೃತ, ಹೃದಯ, ವಿಕೃತ, ತೃತೀಯ, ಗೃಹಿಣಿ. ಕೆಲಸ, ಚೆಲವು, ಬೆರಳು, ಗೆಳೆಯ, ನೆಹರು, ತೆರಳು, ಕೆಳಗೆ, ಹೆಸರು, ಬೆಳಕು, ಕೆಸರು, ಹೆಳವ, ಮೆಲುಕು, ಕೇತರ, ಕೇತನ, ಚೇತನ, ಬೇರೀಜು, ಕೇಸರಿ, ವೇತನ, ಸೇತುವೆ, ಸೇವಕ, ಕೇರಳ, ಕೇರಳ, ಕೆಸರಿ, ಕೇಚರ, ಲೇಖಕ, ಕೈಲಾಸ, ಮೈಮಗು, ಕೈಲಾಸ, ಮೈಮೇಲೆ, ಮೈಮುರಿ, ಕೈವಾರ, ಭೈರವ, ಕೈಚಳ, ಹಾರೈಕೆ, ವೈಭವ, ಸೈನ್ಯ, ದೈಹಿಕ, ದೈನಿಕ, ವೈಶಾಖ, ಸೈತಾನ, ಬೈತೆಗೆ, ಮೈದ, ಮೈಸೂರು, ಕೊಡಗು, ಕೊರವು, ಕೊಳಕು, ಕೊಳಲು, ಹಾಳಪು, ತೊಗರಿ, ಮೊಸರು, ಹೊನಲು. ಸರಗು, ಗೊಣಗು, ಪೊಲೀಸ್, ಕೊರಡು, ಹೊರಡು, ದೋಷ, ನೋಡು, ನೋಟ, ನೋವು, ಪೂರ, ತೋಳ, ಪೋಲಿ, ಬೋರ, ಬೋನು, ಭೋಗ, ಮೋಜು, ಯೋಗ, ರೋಗ, ಲೋಟ, ಕೌಶಲ, ಕೌಶಿಕ, ಕೌತುಕ, ಗೌರವ, ಚೌಕಳಿ.
ಈ ರೀತಿಯಾಗಿ ನಾವು ಅಕ್ಷರಗಳನ್ನು ಓದುವ ಮತ್ತು ಬರೆಯುವ ರೂಢಿ ಮಾಡಿಕೊಳ್ಳೋಣ. ಈ ವಿಡಿಯೋದಲ್ಲಿ ಮೂರಕ್ಷರ ಸ್ವರಚಿಹ್ನೆಯುಕ್ತ ಶಬ್ದಗಳನ್ನು ನಾವು ನೋಡಿದ್ದೇವೆ. ಈಗ ಮುಂದಿನ ವಿಡಿಯೋದಲ್ಲಿ ನಾಲ್ಕಕ್ಷರ ಶಬ್ದಗಳನ್ನು ನಾವು ನೋಡೋಣ.